ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತು ವಿಶೇಷ ಅಂದರೆ, ನಾನು ವಾಸ್ತು ಏಳು ಕುದುರೆ ಮಖದ ಬಗ್ಗೆ ವಾಸ್ತು ಪ್ರಕಾರನ ತಿಳಿಸ್ಕೊಡ್ತಾ ಇದ್ದೀನಿ. ಏಳು ಕುದುರೆಗಳ ಮೇಲೆ ಸೂರ್ಯದೇವರ ಸವಾರಿ ಈ ಚಿತ್ರ ಪಟ್ಟಣವನ್ನು ಮನೆಯಲ್ಲಿ ವಾಸ್ತು ಪ್ರಕಾರ ಹೀಗೆ ಇಡಿ ಅಂತ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಏಳು ಕುದುರೆಗಳ ಮೇಲೆ ಸೂರ್ಯದೇವರ ಚಿತ್ರವನ್ನು ಸರಿಯಾದ ದಿಕ್ಕಿನಲ್ಲಿ ಇಡುವುದು ಅತ್ಯಂತ ಮಹತ್ವವಾಗಿದೆ. ಈ ಚಿತ್ರ ನೈವೇದ್ಯಕ್ಕಾಗಿ ಸಂಪತ್ತನ್ನು, ಶಕ್ತಿಯನ್ನು ಮತ್ತು ಯಶಸ್ಸನ್ನು ನಿಮ್ಮ ಮನೆಗೆ ತರಬಲ್ಲದು. ಈ ಲೇಖನದಲ್ಲಿ ನಾವು ಈ ಚಿತ್ರವನ್ನು ಮನೆಯಲ್ಲಿ ಹೇಗೆ, ಯಾವ ದಿಕ್ಕಿನಲ್ಲಿ ಮತ್ತು ಏನನ್ನು ಗಮನದಲ್ಲಿಟ್ಟುಕೊಂಡು ಇಡಬೇಕು ಎಂಬುದನ್ನು ವಿವರಿಸುತ್ತೇನೆ. ಏಳು ಕುದುರೆಗಳ ಮೇಲೆ ಸೂರ್ಯದೇವರ ಸವಾರಿ, ಅದರ ಮಹತ್ವ ಮತ್ತು ಪ್ರಭಾವ. ಸೂರ್ಯದೇವನನ್ನು ಹಿಂದೂ ಸಂಸ್ಕೃತಿಯಲ್ಲಿ ಅತ್ಯಂತ ಶಕ್ತಿಯುಳ್ಳ ದೇವತೆ ಎಂದು ಭಾವಿಸಲಾಗುತ್ತದೆ. ಅವರು ಜೀವನದ ಪ್ರಾಣಶಕ್ತಿಯ ಪ್ರತೀಕ ಮತ್ತು ಆರೋಗ್ಯ, ಸಂಪತ್ತು ಹಾಗೂ ಯಶಸ್ಸಿನ ದಾತ. ಹೀಗಾಗಿ ಸೂರ್ಯದೇವನ ಚಿತ್ರ ಅಥವಾ ಭಾವಚಿತ್ರವನ್ನು ಮನೆಯಲ್ಲಿ ಇಡುವುದರಿಂದ ಮನೆಯ ಜನರಿಗೆ ಪುಣ್ಯ, ಶಕ್ತಿ ಮತ್ತು ಶ್ರೇಯಸ್ಸು ತಲುಪುತ್ತದೆ ಎಂದು ನಂಬಲಾಗಿದೆ. ಈ ಚಿತ್ರದಲ್ಲಿ ಏಳು ಶ್ವೇತ ಬಿಳಿ ಕುದುರೆಗಳು ಕಾಣುತ್ತದೆ. ಈ ಕುದುರೆಗಳು ವ್ಯಕ್ತಿಯ ಪ್ರಗತಿ, ಉತ್ಸಾಹ, ಶುದ್ಧತೆ ಮತ್ತು ಶಕ್ತಿ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಏಳು ಕುದುರೆಗಳ ಸಂಕೇತಾರ್ಥ ಸಪ್ತಚಕ್ರಗಳು, ಶರೀರದ ಏಳು ಚಕ್ರಗಳು. ಈ ಚಿತ್ರ ಆರೋಗ್ಯ ಮತ್ತು ಆಂತರಿಕ ಶಕ್ತಿಯನ್ನು ಬೆಳೆಯುವ ಸಂಕೇತ. ಸಪ್ತ ಋಷಿಗಳು ಹಿಂದೂ ಧರ್ಮದಲ್ಲಿ ಪ್ರಮುಖ ತಪಸ್ವಿಗಳು. ಸಪ್ತಸ್ವರಗಳು ಸಂಗೀತದಲ್ಲಿ ಶ್ರೇಷ್ಠವಾದ ಶಕ್ತಿಯುಳ್ಳ ಏಳು ಸ್ವರಗಳು. ಸಪ್ತಲೋಕಗಳು ಭೂಲೋಕದಿಂದ ಬ್ರಹ್ಮಲೋಕದವರೆಗಿನ ಏಳು ಲೋಕಗಳ ಪ್ರಗತಿ. ಸಪ್ತ ಧ್ರುವಗಳು ಈ ಬೌದ್ಧಿಕ ಲೋಕದ ಏಳು ಪ್ರಮುಖ ಘಟಕ ಸಂಕೇತ. ಈ ಕಾರಣಗಳಿಂದಾಗಿ ಈ ಚಿತ್ರವನ್ನು ಮನೆಯಲ್ಲಿ ಇಡುವುದು ಹಳಹಳಿಯುಳ್ಳ ಶಕ್ತಿಯನ್ನು ತಂದು ಕೊಡುತ್ತದೆ. ಈ ಚಿತ್ರವನ್ನು ಇಡುವ ಸೂಕ್ತ ದಿಕ್ಕುಗಳು. ವಾಸ್ತುಶಾಸ್ತ್ರದಲ್ಲಿ ದಿಕ್ಕುಗಳ ಮಹತ್ವ ಬಹಳ ಚೆನ್ನಾಗಿದೆ. ನೀವು ಏಳು ಕುದುರೆಗಳ ಮೇಲೆ ಸೂರ್ಯದೇವರ ಚಿತ್ರವನ್ನು ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಅದರಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಪೂರ್ವ ದಿಕ್ಕು ಶ್ರೇಷ್ಠ ಆಯ್ಕೆ. ಸೂರ್ಯೋದಯ ಪೂರ್ವದಲ್ಲಿ ಆಗುವುದರಿಂದ ಈ ಚಿತ್ರವನ್ನು ಪೂರ್ವ ದಿಕ್ಕಿನಲ್ಲಿ ಇಡುವುದು ಅತ್ಯಂತ ಶ್ರೇಷ್ಠ. ಇದು ಜೀವನದಲ್ಲಿ ಹೊಸ ಆರಂಭ, ಬೆಳಕು ಮತ್ತು ಯಶಸ್ಸು ತರಬಹುದು.
ವ್ಯವಹಾರದಲ್ಲಿ ಪ್ರಗತಿ ಮತ್ತು ಆರೋಗ್ಯದ ಮೇಲೆ ಇದರಿಂದ ಪಾಸಿಟಿವ್ ಪರಿಣಾಮ ಬೀಳುತ್ತದೆ. ಉತ್ತರ ದಿಕ್ಕು ಕುಬೇರನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಈ ಚಿತ್ರವನ್ನು ಈ ದಿಕ್ಕಿನಲ್ಲಿ ಇಟ್ಟರೆ ಸಂಪತ್ತು, ಆರ್ಥಿಕ ಸ್ಥಿರತೆ ಮತ್ತು ಧನದ ಹರಿವು ಹೆಚ್ಚಾಗುತ್ತದೆ. ಹೊಸ ಉದ್ಯೋಗ ಮತ್ತು ಹೊಸ ಅವಕಾಶಗಳು ಲಭಿಸಬಹುದು. ಈ ಚಿತ್ರವನ್ನು ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಡುವುದು ಸೂಕ್ತವಲ್ಲ. ಪಶ್ಚಿಮವು ಜೀರ್ಣೀಯ ಶಕ್ತಿ ತರಬಹುದು. ದಕ್ಷಿಣ ದಿಕ್ಕಿನಲ್ಲಿ ಇಟ್ಟರೆ ಜೀವನದಲ್ಲಿ ಅಡೆತಡೆಗಳನ್ನು ಎದುರಾಗಬಹುದು. ಮನೆಯಲ್ಲಿ ಈ ಚಿತ್ರವನ್ನು ಇಡುವಾಗ ಎಚ್ಚರಿಕೆಯಿಂದ ಮಾಡಬೇಕಾದ ಅಂಶಗಳು: ಕುದುರೆಗಳ ಮುಖ ಮನೆಯ ಒಳಗೆ ನೋಡಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ಹರಿವು ನಿಮ್ಮ ಮನೆಗೆ ಬರುತ್ತದೆ. ಕುದುರೆಗಳು ಓಡುವ ಭಾವನೆಯಲ್ಲಿ ಇರಬೇಕು. ಹಿಂದುಳಿಯುವ ಅಥವಾ ನಿಂತಿರುವ ಕುದುರೆಗಳ ಚಿತ್ರ ಅನುಕೂಲಕ. ಕುದುರೆಗಳ ಸಂಖ್ಯೆ ಏಳೇ ಇರಬೇಕು. ಏಳು ಕುದುರೆಗಳು ಉತ್ತಮ ಪ್ರಭಾವ ಬೀಳುತ್ತದೆ. ಮಂದಕವಾಗಿ ಇರುವ ಚಿತ್ರ ಬೇಡ. ಎನರ್ಜಿ ತುಂಬಿರುವ ಸ್ಪಷ್ಟವಾದ ಚಿತ್ರ ಉತ್ತಮ. ನೀಲಿ, ಬಿಳಿ ಅಥವಾ ಹಳದಿ ಹಿನ್ನೆಲೆಯ ಚಿತ್ರ ಆಯ್ಕೆ ಮಾಡುವುದು ಉತ್ತಮ. ಇದು ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಕಪ್ಪು ಅಥವಾ ನಿಷ್ಕ್ರಿಯ ಚಿತ್ರ ಬೇಡ. ಇದರಿಂದ ಮನೆಯಲ್ಲಿ ದೋಷ ಉಂಟಾಗಬಹುದು. ಈ ಚಿತ್ರ ಇಡುವುದರಿಂದ ಬರುವ ಲಾಭಗಳು: ಆರ್ಥಿಕ ಪ್ರಗತಿ, ನಿಮ್ಮ ವ್ಯವಹಾರ, ಉದ್ಯೋಗ ಮತ್ತು ಹಣದ ಹರಿವು ಹೆಚ್ಚಾಗಬಹುದು. ಉದ್ಯೋಗ ಮತ್ತು ಶಕ್ತಿ, ಮನೆಯ ಎಲ್ಲರಿಗೂ ಉತ್ತಮ ಆರೋಗ್ಯ ಮತ್ತು ದೈಹಿಕ ಶಕ್ತಿ ಲಭಿಸುತ್ತದೆ. ನಕಾರಾತ್ಮಕ ಶಕ್ತಿ, ಮನೆಯ ನಕಾರಾತ್ಮಕ ಶಕ್ತಿಗಳನ್ನು ತೊಲಗಿಸಿ ಶ್ರೇಯಸ್ಸು ತರಲಬಹುದು. ಶಾಂತಿ ಮತ್ತು ಸಂತೋಷ, ಕುಟುಂಬದ ನಡುವಿನ ಸಮಾಧಾನ, ಸಹಕಾರ ಮತ್ತು ಪ್ರೀತಿ ಹೆಚ್ಚಾಗಬಹುದು. ವಾಸ್ತುದೋಷ ನಿವಾರಣೆಗಾಗಿ ಈ ಚಿತ್ರ ಉಪಯುಕ್ತವೇನು? ಹೌದು, ಈ ಚಿತ್ರವನ್ನು ವಾಸ್ತು ದೋಷಗಳನ್ನು ಪರಿಹರಿಸಲು ಉಪಯೋಗಿಸಬಹುದು. ಮನೆಯಲ್ಲಿ ಆರ್ಥಿಕ ತೊಂದರೆ ಇದ್ದರೆ ಈ ಚಿತ್ರವನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದು ಶ್ರೇಯಸ್ಕರ. ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸಲು ಪೂರ್ವ ದಿಕ್ಕಿನಲ್ಲಿ ಈ ಚಿತ್ರವನ್ನು ಇಡಬಹುದು. ಕುಟುಂಬದ ನಡುವಿನ ಕಲಹ ಮತ್ತು ಜಗಳ ನಿವಾರಿಸಲು ಈ ಚಿತ್ರವನ್ನು ಪ್ರದೇಶದ ಹಾಲ್ನಲ್ಲಿ ಅಥವಾ ಮುಖ್ಯ ಪ್ರವೇಶ ಬಾಗಿಲಿನ ಎದುರಿನಲ್ಲಿ ಇಡಬಹುದು. ಈ ಚಿತ್ರವನ್ನು ಕಚೇರಿಯಲ್ಲಿ ಇಡುವುದರಿಂದ ಸರಿಯೇ? ಹೌದು, ಕಚೇರಿಯಲ್ಲಿ ಸಹ ಈ ಚಿತ್ರವನ್ನು ಇಡುವುದು ಬಹಳ ಲಾಭದಾಯಕ. ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಇದು ವ್ಯಾಪಾರ, ಉದ್ಯೋಗ ಕಾರ್ಯಕ್ಷ ಮತ್ತು ಹಣದ ಹರಿವು ಹೆಚ್ಚಿಸಬಹುದು. ಉತ್ಸಾಹ ಮತ್ತು ಶಕ್ತಿ ಹೆಚ್ಚಾಗಬಹುದು. ಸೂರ್ಯದೇವನ ಪೂಜೆ ಮತ್ತು ಚಕ್ರಗಳ ಪ್ರಭಾವ.
ಸೂರ್ಯದೇವನನ್ನು ಪ್ರತಿದಿನ ಪೂಜಿಸುವುದರಿಂದ ಮನೆಯಲ್ಲಿ ಶಕ್ತಿಯು ಹರಿವು ಹೆಚ್ಚಾಗುತ್ತದೆ. ಪ್ರತಿದಿನ ಓಂ ನಮಃ ಸೂರ್ಯಾಯ ನಮಃ ಅಥವಾ ಓಂ ನಮಃ ಸೂರ್ಯಾಯ ನಮಃ ಜಪ ಮಾಡುವುದರಿಂದ ಈ ಚಿತ್ರದಿಂದ ಹೆಚ್ಚಿನ ಶಕ್ತಿ ದೊರೆಯಬಹುದು. ಸೂರ್ಯ ದೇವನಿಗೆ ಕೇಸರಿ ಅಥವಾ ಕೆಂಪು ಹೂಗಳಿಂದ ಅಲಂಕಾರ ಮಾಡಿದರೆ ಉತ್ತಮ. ಭಾನುವಾರ ಬೆಳಿಗ್ಗೆ ಸೂರ್ಯದೇವನಿಗೆ ಅರ್ಪ ನೀಡಿ ಪೂಜೆ ಮಾಡಿದರೆ ಮನೆಯಲ್ಲಿ ಶಕ್ತಿ ಹೆಚ್ಚಾಗುತ್ತದೆ. ಇತರ ವಾಸ್ತು ಚಿತ್ರಗಳಿಂದ ಈ ಚಿತ್ರ ವಿಶೇಷವೇನು? ಹೌದು, ಏಕೆಂದರೆ ಲಕ್ಷ್ಮೀದೇವಿಯ ಚಿತ್ರ ಸಂಪತ್ತು ತರಬಹುದು, ಆದರೆ ಪ್ರಗತಿ ಹಾಗೂ ಶಕ್ತಿಗಾಗಿ ಈ ಚಿತ್ರ ಶ್ರೇಷ್ಠ. ಬೃಂದಾವನದ ಶ್ರೀಕೃಷ್ಣ ಶಾಂತಿ ತರುತ್ತಾನೆ, ಆದರೆ ಆರ್ಥಿಕ ಸುಸ್ಥಿತಿಗೆ ಈ ಚಿತ್ರ ಉತ್ತಮ. ಸಪ್ತ ಕುದುರೆಗಳ ಚಿತ್ರ ಎಲ್ಲ ರೀತಿಯ ಪ್ರಗತಿಯು ಸಂಕೇತವಾಗಿರುವುದರಿಂದ ಇದು ಬಹುಮುಖಿಯಾಗಿ ಪ್ರಯೋಜನಕರ. ನಿರ್ಮಾಣ ಈ ಚಿತ್ರವನ್ನು ಹೇಗೆ ಮತ್ತು ಎಲ್ಲಿ ಇಡಬೇಕು? ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಮಾತ್ರ ಇಡಿ. ಕುದುರೆಗಳು ಓಡುವ ಭಂಗಿಯಲ್ಲಿ ಇರಬೇಕು. ಪಟಾಕಿ ಬಣ್ಣದ ಚಿತ್ರಗಳು ಸೂಕ್ತ. ಕಪ್ಪು ಅಥವಾ ನಿಷ್ಕ್ರಿಯ ಚಿತ್ರ ಬೇಡ. ಪ್ರವೇಶದ್ವಾರದ ಎಂದು ಅಥವಾ ಹಾಲ್ನಲ್ಲಿ ಇಡಬಹುದು. ಈ ನಿಯಮಗಳನ್ನು ಅನುಸರಿಸಿದರೆ ನಿಮ್ಮ ಜೀವನದಲ್ಲಿ ಶ್ರೇಯಸ್ಸು, ಶಕ್ತಿ ಮತ್ತು ಆಯಸ್ಸು ಬರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ಕುದುರೆ ಮುಖ ಎಲ್ಲಿ ಇಡಬೇಕು, ಹೇಗೆ ಇಡಬೇಕು ಅಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.